ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ಸೊ ನಾವೆಲ್ಲರೂ ಮಸ್ತ್ ಆರಾಮದೇ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಈಗ ನೋಡ್ರಿ, ರಂಗೋಲಿ ಹಾಕಕ್ಕಂತೀನಿ. ನೋಡ್ತಾ ಇರ್ಬೋದು, ಫ್ರೀ ಹ್ಯಾಂಡ್ ರಂಗೋಲಿ ಹಾಕಕ್ಕಂತೀನಿ. ಏಳರಿಂದ ನಾಲ್ಕು ಚುಕ್ಕಿ ರಂಗೋಲಿ. ಸೊ ಕಾಮನ್ನಾಗಿ ಈ ರಂಗೋಲಿ ಆಲ್ಮೋಸ್ಟ್ ಎಲ್ಲರೂ ಹಾಕ್ತಾರಂತ ಅಂದ್ಕೊಂಡಿನಿ. ಬಟ್ ಒಬ್ಬೊಬ್ಬರು ಒಂದೊಂದು ರೀತಿ ಒಳಗೆ ಹಾಕ್ತಾರೆ ನೋಡ್ರಿ. ಈ ಏಳರಿಂದ ನಾಲ್ಕು ಚುಕ್ಕಿ ರಂಗೋಲಿ ಒಳಗೆ ಇದ ಪ್ಯಾಟರ್ನ್ ಒಳಗೆ ಸ್ವಲ್ಪ ಡಿಫ್ ಡಿಫ್ರೆಂಟಾಗಿ ಹಾಕ್ಬೋದು. ಸೊ ಇವತ್ತು ಒಂದು ರೀತಿ ತೋರ್ಸಾಕಂತೀನಿ ನೋಡ್ರಿ. ಇದ್ರೊಳಗೆ ಇದ ಸೇಮ್ ಚುಕ್ಕಿ ಮತ್ತು ಇದ ಸ್ವಲ್ಪ ಇದ ರೀತಿನೇ ಇರ್ತೈತೆ ಪ್ಯಾಟ್ರನ್. ಏನಿಲ್ಲ ಅಂದ್ರೆ ಒಂದು ಆರರಿಂದ ಒಂದು ಏಳು ರಂಗೋಲಿ ಹಾಕ್ತೀನಿ ಅಂತಂದು ಹೇಳ್ಬೋದು. ಸೊ ಆಲ್ರೆಡಿ ಈಗ ಈ ಥರ ರಂಗೋಲಿ ಒಳಗನ ಎರಡು ಟೈಪ್ ತೋರ್ಸಿನಿ. ಈಗ ಏನು ಸ್ಟಾರ್ಗೆ ಮತ್ತು ಡೈಮಂಡ್ ಏನು ಬಿಡ್ಸಿನಲ್ಲ, ಸೊ ಅದಕ್ಕೆ ಅದಕ್ಕೆ ಜಾಯಿಂಟ್ ಮಾಡಿಲ್ಲ ಅಂದ್ರೆ ಅದೊಂದು ಟೈಪು, ಸ್ವಲ್ಪ ಜಾಯಿಂಟ್ ಲೈನ್ ಹೇಳಿದ್ರೆ ಅದೊಂದು ಟೈಪು.
ಮಮ್ಮಿ, ಇದು ಮುಂಜಾನಿಂದ ಹಿಂಗೈತ್ಲ.
ಇದು ಅಂದ್ರೆ
ಮಳಿ ಹಿಂಗೈತಿ ಮುಂಜಾನಿಂದ.
ಮತ್ತು ಮುಂಜಾನಿಂದ ಹೆಂಗ ಐತಿ? ನೀನು ನೋಡಿಲ್ಲ ಸ್ಕೂಲ್ನಾಗ ಮಳಿ ಐತಲ್ ಮತ್ತೆ ಅರ್ವಿನ ಹೆಂಗ್ ಮಾಡ್ತೀರ ಮತ್ತೆ ಸ್ಕೂಲ್ನಾಗ ಆಟಾಡಕ? ಹಾಂ ಹ್ಞೂ ಅಲ್ಲೇ ಸ್ಕೂಲ್
ಅಲ್ಲೇ ಕ್ಲಾಸ್ನಾಗ ಫ್ರೀ ಬಿಡ್ತಾರ.
ಅಲ್ಲೇ ಕ್ಲಾಸ್ ಹೋಗೋಣ ಫ್ರೀ ಬಿಡ್ತಾರ ನಾ ಆಟಾಡಕ. ಮತ್ತು ನೀ ಬಾಕ್ಸ್ ಹಾಕಿ ತಿಂದು ಬಂದಿಲ್ಲ. ಹ್ಞೂ
ಆಟೋನಾಗ ಬಿಟ್ಟು ಬಂದೆ.
ನೆನಪರ ಆಟೋದಾಗ ಬಿಟ್ಟು ಹೋದಿ. ಹಾಂ, ಇದ ನೀ ಕರಿಯೋದು. ನಿನ್ನ ಜೊತೆ ಏನೇನು ಐಟಮ್ ತೊಗೊಂಡು ಹೋಗಿರ್ತಿ ಬೈಲ್ ಒಂದು ನಿಮಿಷ ಬೈಲ್ ನೋಡ್ರಿ. ಅರ್ವಿನಾಗ ಬೆಳಗ್ಗೆ ಏನು ಲಂಚ್ ಬಾಕ್ಸ್ ಕಳ್ಸಿನಲ್ಲ, ಸೊ ಅದನ್ನ ಈಗ ಮನೆಗೆ ಬಂದು ತಿನ್ನಾಕಂತಾನ. ಮತ್ತು ಸ್ಕೂಲ್ನಾಗ ಏನು ತಿಂದು?
ನಾ ಫ್ರೆಂಡ್ಸ್ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್ಗಳು ಶೇರ್ ಮಾಡ್ಕೊ ಮಾಡ್ಕೊಂಡು ನೋಡು, ಫ್ರೆಂಡ್ಸ್ ಕೂಡ ಶೇರ್ ಮಾಡ್ಕೊಂಡ ಅಂತ ಅಲ್ಲೇ ಫ್ರೆಂಡ್ಸ್ ಕೊಟ್ರ ಅಂತ.
ಹ್ಮ್.
ಸೊ ಸ್ಕೂಲ್ನಾಗ ಅವ್ರು ಕೊಟ್ಟಿದ್ದನ್ನ ತಿಂದು ಬಂದಾನ. ಲಂಚ್ ಬಾಕ್ಸು ಆಟೋದಾಗ ಬಿಟ್ಟು ಹೋದ್ನಂತ ಮರ್ತೋಗಿ. ಹಿಂಗೆ ಮಾಡಿದ್ರೆ ಹೆಂಗಪ್ಪ ನೀನು? ಹಾಂ, ಛತ್ರಿ ಬಿಟ್ಟು ಬರೋದು, ಲಂಚ್ ಬ್ಯಾಗ್ ಬಿಟ್ಟು ಬರೋದು. ಹಾಂ, ಸೊ ಲಾಸ್ಟ್ ಇಯರ್ನು ಒಂದ್ಸಲ ಹ್ಞೂ ಲಂಚ್ ಬ್ಯಾಗನು ಆಟೋದಾಗನ ಬಿಟ್ಟು ಬಂದಿದ್ದ, ಛತ್ರಿ ಬಿಟ್ಟು ಬಂದಿದ್ದ. ಸೊ ತೊಗೊಂಬಂದು ಕೊಟ್ರು ಆಟೋದವ್ರು. ಸೊ ಇವತ್ತು ಲಾಸ್ಟ್ ಇಯರ್ ಆದ್ರೆ ಲಂಚ್ ಬಾಕ್ಸ್ ಮನೆಗೆ ಬರುವಾಗ ಬಿಟ್ಟು ಬಂದಿದ್ದ. ಸೊ ಈ ಸಲ ಮನೆಗಿದ್ದು ಸ್ಕೂಲಿಗೆ ಹೋಗುವಾಗ ಆಟೋದಾಗನ ಬಿಟ್ಟು ಹೋಗ್ಯಾನ ನೋಡ್ರಿ. ಸೊ ಹಿಂಗೆ ಮಾಡಿ ಉಪವಾಸನ ಬರ್ತೀರಿ ದಿನ ಹಿಂಗತೆ ಮಾಡಿದೆ ಅಂದ್ರೆ. ಅರ್ವಿನ ಹಿಂಗೆ ಮಾಡಿದ್ರೆ ಹೆಂಗ್ ನೀನು ಉಪವಾಸಕ್ಕಿಲ್ಲ?
ಹಾ.
ಸೊ ನಿನ್ನೆ ಫಸ್ಟ್ ಡೇ ಸ್ಕೂಲಿಗೆ ಹೋಗ್ಬಿಟ್ಟು ಬಂದ, ಹೊಟ್ಟೆ ತಿಂದು ಬಂದಿದ್ದ ನಿನ್ನೆ, ಖುಷಿ ಆಯ್ತು ತಿಂದು ಬಂದಿದ್ದ. ಸೊ ಇವತ್ತು ನೋಡಿ ಎರಡನೇ ದಿನ ಆಟೋದಾಗನ ಬಿಟ್ಟು ಬಂದ್ಬಿಟ್ಟಾನ. ಹಾಂ,
ಎಟ್ಟು ತುಂಬೇಕ?
ಮಳೆ ಅಂಕಾರ ಫುಲ್ ಹಚ್ಚಿ ಕಟ್ಟಾಕನೈತಿ ಕಂಟಿನ್ಯೂಸ್ ಆಗಿ ಕಂಟಿನ್ಯೂ ಮಳಿ.
ಬಾಯ್, ಎಟ್ಟು ತುಂಬೇಕ?
ವಾ, ಏನಿದು ಮನೆ ಮುಂದೆ ಕೆರೆ ಆಗ್ಬಿಟ್ಟೈತಲ್ಲ. ಹಾಂ ನೋಡ್ರಿ ನೀರು ಹೆಂಗೆ ನಿಂತಾವ ಅಂತೇಳಿ ಫುಲ್ಲು ಜೋರೈತಿ. ಇಲ್ಲೇ ಎಷ್ಟು ನೀರು ನಿಂತಾವ ಅಂದ್ರೆ ಒಂದೊಂದು ಕಡೆ ತೆಗ್ಗಿರ್ತೈತಿ ನೋಡ್ರಿ. ಸೊ ಅಲ್ಲಿ ಅಂಕರ್ ಫುಲ್ ಕೆರೆನೇ ಆಗಿರ್ತೈತಿ ಬಿಡ್ರಿ. ಮಳಿ ಅಂಕರ್ ಭಾಳ ಜೋರೈತಿ ಬೆಳಗಾದಾಗ.
ಹಾಂ, ನಮ್ಮೂರ ಕಡೆ ಅಂಕರ್ ಮಳಿನ ಇಲ್ಲ ಅಂತ ಅವ್ವ ಹೇಳಕ್ಕಂತಿದ್ಲ. ನಿನ್ನೆ ತಂಗಿ ಫೋನ್ ಮಾಡಿದ್ಲಲ್ಲ, ಸೊ ಆಗ ಅವ್ವನು ಫೋನ್ ಹಚ್ಚಿದ್ಲು. ಹಂಗೆ ಕಾನ್ಫರೆನ್ಸ್ ಹಾಕಿದ್ವಿ, ಮಾತಾಡಿದ್ವಿ. ಊರಾಗ ಮಳಿನ ಇಲ್ಲ ಅಂತ. ಇಲ್ಲಿ ನೋಡ್ರಿ ಎಷ್ಟು ಮಳಿ ಐತಿ. ಹಾಂ, ಹಿಂಗತೆ ಆದ್ರೆ ಡ್ಯೂಟಿಗೆ ಹೋಗೋರು, ಮಕ್ಳು ಸ್ಕೂಲಿಗೆ ಹೋಗೋರಿಗೆ ಪ್ರಾಬ್ಲಮ್ಮು, ಮನ್ಯಾಗಿರೋರಿಗೆ ಏನು ಇಲ್ಲ.
ಜಾಣ್ಯದು ಜಾಣ್ಯದು ಜಾಣ್ಯದು
ನಡಿ ಒಳಗೆ ಕುಂತೀನಿ ನಡಿ. ಈ ಗ್ಲಾಸ್ ನೋಡಿ, ಈಗ ಬಾಯ್ಲಿ ನಾ ಇಲ್ಲಿ ಒಳಗೆ ಅಲ್ಲೇ ಗ್ಲಾಸ್ ಹುಡ್ಕಾಡಕತ್ತೀನಿ. ಅಡುಗೆ ಮನ್ಯಾಗ ಎಲ್ಲೋದು ಗ್ಲಾಸ್ ಒಂದು ಕಾಣವಲ್ಲ ಅಂತ ಈ ಮೂರು ಗ್ಲಾಸ್ ಇಲ್ಲೇ ಇಟ್ಟಿ. ಹಾಂ, ಮೂರು ಗ್ಲಾಸ್ ಇಲ್ಲೇ ಇಟ್ಟು ತಗೊಂಬಂದು ಅಲ್ಲೇ ಇಟ್ಟಿ ಒಂದು ಮೂರು.
ಐತೆ.
ನೋಡ್ರಿ, ಒಂದಲ್ಲ ಅಂತ ಎರಡಂತ ಮೂರು ಮೂರು ಗ್ಲಾಸ್ ಇಟ್ಟಾನ ಇಲ್ಲಿ. ಹಾಂ, ಮಳಿ ಬಂದು ಅದಕ್ಕೆ ತುಂಬ್ಯಾವು ಗ್ಲಾಸ್. ಓ ಸಿಂಕ್ನಾಗ ಇಡುವಾಗ ಅವನ್ನ ತಿಂತಾನ, ಇಲ್ಲೇ ಬಾಲ್ಕನ್ಯಾಗ ಇಡ್ತಾನ, ನೀರು ಕುಡಿತಾನ, ಇಲ್ಲೇ ಬಾಲ್ಕನ್ಯಾಗ ಗ್ಲಾಸ್ ಇಡ್ತಾನ. ಹಿಂಗತೆ ಮಾಡ್ತಾನ ನೋಡ್ರಿ ಅರ್ವಿನ. ರಂಗೋಲಿ ಹಾಕುವಾಗ ವ್ಲಾಗ್ ಮಾಡ್ದಕ್ಕಿ. ಸೊ ವ್ಲಾಗ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ಕೊಂಡೆ, ಬಟ್ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡಲೇ ಇಲ್ಲ ನೋಡ್ರಿ. ಈಗ ಕೆಲಸ ಎಲ್ಲ ಮುಗೀತು.
ಜಾಣ್ಯದ್ದು ಜಾಣ್ಯದ್ದು
ಅರವಿಂದ್ ಸ್ಕೂಲ್ ಬಂದ, ಅರವಿಂದ್ ಸ್ಕೂಲಿಂದ ಬಂದಿಂದ ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನಾನು. ಈಗ ಅವಲಕ್ಕಿ ಏನಾರ ಮಾಡ್ಕೋಬೇಕು.
ಗುಂಡ್ಗಡಿಗಿ.
ಗುಂಡ್ಗಡಿಗಿ ಗುಂಡ್ಗಡಿಗೆ ಹತ್ಬಿಟ್ಟೈತಿ. ಬಟ್ಟೆ ಎಲ್ಲ ತೊಳೆದು ಹಾಕಿನಿ. ಬಟ್ಟೆ ಅಂಕರ್ ಈ ಮಳಿ ಬರೋ ಅವತಾರ ನೋಡಿದ್ರೆ ಬಟ್ಟೆ ಅಂಕರ್ ಒಣಗಂಗಿಲ್ಲ ಫ್ರೆಂಡ್ಸ್. ಸೊ ಹಿಂಗತೆ ಆದ್ರೆ ಏನು ಮಾಡೋದು ಅಂತ ಅನಿಸ್ಬಿಟ್ಟೈತಿ. ಸೊ ಒಂದಿನ ಬಿಟ್ಟು ಒಂದಿನ ಬಟ್ಟೆ ಚೇಂಜ್ ಮಾಡ್ಬೇಕಾಗತ್ತ ಹಿಂಗತೆ ಆದ್ರೆ.
ಹಾ,
ಹ್ಞೂ
ಗುಂಡಗಿ.
ಒಳಗೆ ಹಾಕೊಳಕ್ಕೂ ಎಷ್ಟು ಅಂತ ಒಳಗೆ ಹಾಕೋಬೇಕು ಫ್ರೆಂಡ್ಸ್. ಹಾಂ, ಬಟ್ಟೆಗಳನ್ನ ಈಗ ಒಂದಿಷ್ಟು ಒಳಗೆ ಒಣಾಕಿದ್ನಿ ಇಲ್ಲೇ. ಅವು ಒಣಗಬೇಕಾದ್ರೆ ನಾಳೆ ಆಗುತ್ತಾ ನಾಡಾಗತ್ತೆ.
ಮಮ್ಮಿ, ವಾಸನೆ ವಾಸನೆ ನೋಡು.
ಎಸ್ ನೋಡ್ರಿ, ಈಗ ಅವಲಕ್ಕಿ ಮಾಡ್ಕೊಂಡೆ. ಮರ್ವಿ ನೋಡ್ರಿ ಸೌತೆಕಾಯಿ ಕಟ್ ಮಾಡ್ಯಾನ, ಹೆಂಗೆ ಮಾಡ್ಯಾನ. ತಿನ್ನಿ ಏನಾರು ಏನು ಸೌತೆಕಾಯಿ.
ನಂಗೂ ಇದಾಗ ಒಂದು ಕೊಡ.
ಹ್ಞೂ ಈ ಮಳಿಗೆ ಏನಾಗೈತೆ ನೋಡ್ರಿ ಇವತ್ತ. ಮುಂಜಾನಿಂದ ಹಿಂಗೆ ಹಚ್ಚಿ ಕಟ್ಯಾಕಂತೈತಿ ಮಳಿ. ಒಟ್ಟು ಸುರ್ದಿದ್ದ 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 ಸುರ್ದಿದ್ದ. ಭಾಳ ಜೋರು ಅಂದ್ರೆ ಜೋರು ಮಳಿ ಬರಾಕಂತೈತಿ ಇವತ್ತಂಕರ ಕಂಟಿನ್ಯೂ ಆಗಿ. ಮತ್ತೆ ಹಾಂ, ಮಕ್ಳು ಸ್ಕೂಲಿಗೆ ಹೋಗಾರ ಏನು ಮಾಡ್ಬೇಕು ನೋಡ್ರಿ ಈ ಪರಿ ಮಳಿ ಬಂದ್ರೆ. ಯಪ್ಪ ದೇವ್ರೆ. ಸೊ ಇವತ್ತಂಕರ ಹತ್ತಿದ ಮಳೆ ಒಟ್ಟ ಬಿಡವಲ್ದು ನೋಡ್ರಿ. ಫುಲ್ ನಾನ್ ಸ್ಟಾಪ್ ಮಳೆ ಏಕ ಸುರಿದಿದ್ದ ಸುರಿದಿದ್ದ ಸುರಿದಿದ್ದ. ಸೊ ಕಂಟಿನ್ಯೂ ಆಗಿ ಮಳೆ ಇರೋದ್ರಿಂದ ಫುಲ್ ವಾತಾವರಣ ಫುಲ್ ಥಂಡಿ ಥಂಡಿ ಆಗೈತಿ. ಎಡಿಟ್ ಮಾಡಕ್ಕಂತೇಳಿ ಕುಂತೀನಿ, ಹಂಗೆ ಕಣ್ಣು ಎಳ್ಯಾಕಂತ. ಸೊ ಒಂದು ಅರ್ಧ ತಾಸು ಒಂದು ತಾಸು ರೆಸ್ಟ್ ಮಾಡಿ ಏಳೋಣ ಅಂತಂದು ಮಲ್ಕೊಂಡೆ. ಆ ಥಂಡಿಗೆ ನಿದ್ದೆನ ಹತ್ತಲಿಲ್ಲ. ಸೊ ಈಗ ಎದ್ದು ಫ್ರೆಶ್ ಆಗಿ ಸ್ವೆಟ್ರ್ ಹಾಕ್ಕೊಂಡೆ ನೋಡ್ರಿ. ಅರ್ವಿನೂ ಈಗ ಟ್ಯೂಷನಿಗೆ ಹೋಗ್ಯಾನ. ಫುಲ್ಲು ಮನೆಯೆಲ್ಲ ಫುಲ್ ಕತ್ಲು ಕತ್ಲು, ಮಳೆ ಮೋಡ ಇರೋದ್ರಿಂದ ಬಿಸಿಲು ಅಂಕರ್ ಕಂಡೇ ಇಲ್ಲ ನೋಡ್ರಿ ಬೆಳಗಾವಿ ಒಳಗೆ ಒಟ್ಟ. ಈವ್ನಿಂಗ್ ಆಗೈತಿ. ಸೊ ಬರ್ರಿ ಈಗ ಏನಾರ ಮಾಡೋಣ ಅಂತ.
ಏನು ಮಾಡೋದು ಈ ಥಂಡಿಗೆ ಏನಾದರೂ ಬಿಸಿ ಬಿಸಿದು ಏನಾದರೂ ಸ್ಪೈಸಿ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅಂತ ಅನ್ಸುತ್ತಾ. ಸೊ ಈ ಮಳೆಗೆ ಗೊತ್ತಲ್ಲ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬಜ್ಜಿ. ಸೊ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೀನಿ. ಆ್ಯಂಡ್ ನೈಟ್ ಅಡುಗೆನೂ ಅದ, ಏನು ಮಾಡಬೇಕು ಅಂತ ಅನ್ನಕಂತೀನಿ. ಸೊ ಪಲ್ಯ ಅಂಕರ್ ಐತಿ ಆ್ಯಂಡ್ ಮುದ್ದೆ ಮಾಡಬೇಕು. ಸೊ ಮುದ್ದೆ ಸಾಂಬಾರು ಅನ್ನನೂ ಮಾಡಬೇಕು, ಅನ್ನನೂ ಮಾಡಬೇಕು, ಮುದ್ದೆನೂ ಮಾಡಬೇಕು, ಸಾಂಬಾರು ಮಾಡಬೇಕು. ಸೊ ಬರ್ರಿ ಈಗ ಬೆಳಗಿಡ್ತೇನೆ ಸಾಂಬಾರು ಮಾಡೋಕೆ. ಸೊ ಈಗ ನೋಡ್ರಿ ಬಜ್ಜಿ ಮಾಡ್ಕೊಳಕ್ಕೆ ಈಗ ಕಡಲೆ ಹಿಟ್ಟು ಸಾನ್ಸ್ಕೊಳಕಂತೀನಿ. ಆ್ಯಂಡ್ ಇಲ್ಲಿ ಅನ್ನನೂ ಆತು, ಬೇಳೆನೂ ಕುದೀತು.
ಕಿತ್ಬಿ ಮಾಡಕಂತಿ.
ಕಿತಾಪತಿ ಮಾಡಕತ್ತೇನ ನೀನೊಬ್ಬ ಬಾ ಕಿತಾಪತಿ ಮಾಡ್ಬಾ.
ಯಾಕ ಬಜ್ಜಿ ವಾಸನೆ ಬರಾಕತ್ತೈತೆ ಅದಕ್ಕೆ.
ಬಜ್ಜಿ ವಾಸನೆ ಮಾಡಕ್ಕೆ ಈಗ ಇನ್ನು ಹಿಟ್ಟು ಸಾನ್ಸಾಕಂತೀನಿ, ಹೆಂಗ್ ವಾಸನೆ ಬರ್ತ ನಿನಗ?
ಹ್ಞೂ. ಆ ಹಿಟ್ಟು ಹಿಟ್ಟು ಬಂತ. ಹ್ಞೂ.
ಹಿಟ್ಟಿನ ವಾಸನೆ ಬಂತನ?
ಹ್ಞೂ.
ಶಾರ್ಪ್ ಐತೆ ಮೂಗು.
ಹ್ಞೂ. ಎಲ್ಲ ಕಂಡು ಹಿಡಿತೀನಿ.
ಹ್ಮ್ ಅರ್ವಿನ ಈಗ ಟ್ಯೂಷನ್ ಏನಾದ್ರು ನಾ ಏನು ಮಾಡಕತ್ತಿ ಮಮ್ಮಿ ಬಜ್ಜಿ ಮಾಡಿ ಅಂತ ಅವನು ಬರ್ತಾನ. ಅಮ್ಮನ ಬಜ್ಜಿ ಮಾಡಕಂತೆ ಅಂತ ನಾನು ಫುಲ್ ಆಶ್ಚರ್ಯಕ್ಕನ. ಸೊ ಈಗ ತಮ್ಮನ ದೇವ್ರಿಗೆ ದೀಪ ಹಚ್ಚಕಂತಾನ. ಈವ್ನಿಂಗ್ ಆಗಿರೋದ್ರಿಂದ ನಾನು ಈಗ ಹಸ್ಬೆಂಡ್ ಡ್ಯೂಟಿಯಿಂದ ಬರೋದ್ರೊಳಗೆ ಸೊ ಅವ್ರಿಗೆ ಮಾಡಿ ಕೊಡ್ಬೇಕಂತಂದು ಮಾಡಾಕಂತೀನಿ. ಮೇ ಬಿ ನನ್ಗೆ ಅನ್ಸಕಂದೈತಿ ಅವರು ತಿನ್ನಂಗಿಲ್ಲ ಏನಂತಂದು ಅನ್ಸಕತೈತಿ ನೋಡ್ರಿ. ಯಾವಾಗ ಅನ್ನಿಸ್ತು ಅಂತಂದ್ರೆ ಹಿಟ್ಟು ಸಾಣ್ಸಕಂತೀನಿ. ಸೊ ಆವಾಗ ನೆನಪಾಯ್ತು ನನಗೆ. ಅವರು ಒಂದು ಸ್ವಲ್ಪ ಲೈಟಾಗಿ ಕೆಮ್ಮಕ್ಕಂತಾರೆ, ಗಂಟಲ್ದಾಗ ಗುಳ್ಳೆದ್ದವು ಅನ್ನಕಂತಿದ್ರು ನಿನ್ನೆ ನೈಟ್. ಮೇ ಬಿ ತಿಂತಾರ ಇಲ್ಲ ಡೌಟು, ನೋಡ್ಬೇಕು, ಬಂದಿಂದ ಕೇಳ್ಬೇಕು. ಸೊ ಈಗ ನೋಡಿರಿ ಇಳಿಗಿದಾಗನ ನಾನು ಆಲ್ಮೋಸ್ಟ್ ಹೆಚ್ಚೋದು ಉಳ್ಳಾಗಡ್ಡಿ ಟೊಮೆಟೊನೆಲ್ಲ ಕಾಯಿಪಲ್ಲೆ ಎಲ್ಲ ಇದ್ರಾಗನ ಹೆರ್ಚ್ಕೊತೀನಿ. ಇವಾಗ ರೇರಷ್ಟ ಗ್ಯಾಸ್ ಕೌಂಟ್ರ್ ಟಾಪ್ನ್ಯಾಗ ಕಟ್ ಮಾಡ್ಕೊತೀನಿ ನೋಡಿರಿ. ಒಂದಿಷ್ಟ ಕಟ್ಗಿದು ಪಳಿಗತೆ ಐತಿ. ಸೊ ಅದು ಚಾಪಿಂಗ್ ಬೋರ್ಡ್ ಅಂತನೂ ಅಲ್ಲ, ಜಾಸ್ತಿ ಅಂತಂದ್ರೆ ಅದ್ರಾಗ ಹಸ್ಬೆಂಡ್ ಕಟ್ ಮಾಡ್ತಾರೆ. ಸೊ ಅವ್ರಿಗೆ ಅದ್ರಾಗ ಕಟ್ ಮಾಡಿನ ರೂಢಿ ನೋಡಿರಿ. ಸೊ ನನ್ಗತೆ ಯಾರೆಲ್ಲ ನೋಡ್ತಿರೋಂಥ ವ್ಯೂವರ್ಸ್ ಈಗಿನ ಗಾವ್ ಗೊತ್ತ ನಮ್ಗೆ ಕಾಯಿಪಲ್ಲೆ ಎಲ್ಲ ಕಟ್ ಮಾಡ್ಕೊಳಕಂತಂದು ಕಮೆಂಟ್ ಮಾಡಿ ಹೇಳ್ರಿ. ಎಸ್ ಈಗ ನೋಡಿರಿ ಉಪ್ಪು ಮತ್ತು ಅಜ್ವಾನ ಹಾಕ್ಕೊಂಡಿನಿ, ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ. ಇದಿಷ್ಟು ಹಾಕಿ ಈಗ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳೋಣ. ಸ್ವಲ್ಪ ಸೋಡಾ ಪುಡಿ ಹಾಕ್ಲೋ ಬೇಡ ಅನ್ನಕಂತೀನಿ. ಹಸ್ಬೆಂಡ್ ಹಾಕಿದ್ರೆ ಮತ್ತು ತಿನ್ನಲಿಲ್ಲ ಅಂದ್ರೆ ಏನು ಮಾಡಲಿ, ಮತ್ತು ಅವ್ರು ತಿನ್ನಲಿಲ್ಲ ಅಂದ್ರೆ ಅವ್ರು ಬಿಟ್ಟು ತಿನ್ನೋಂಗಾಗುತ್ತೆ. ಸೊ ನೀವು ಬಜ್ಜಿ ಮಾಡಿದ್ರೆ ಸೋಡಾ ಪುಡಿ ಹಾಕ್ತಿರೋ ಇಲ್ಲ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ನೋಡಿರಿ ಇಷ್ಟ ಹಾಕೀನಿ. ನ್ಯೂಸ್ ಪೇಪರ್ ಹಾಕಬೇಡ್ರಿ ಅಕ್ಕ, ವೈಟ್ ಪೇಪರ್ ಹಾಕ್ರಿ ಅಂತೇಳಿ ನಮ್ಮನ್ನ ಹೇಳಿದ. ನನಗೂ ಗೊತ್ತೈತಿ, ಬಟ್ ಏನು ಮಾಡೋದು, ಇವು ಬರೀ ಪೇಪರ್ ಹಾಕಕ್ಕೆ ಮನ್ಸು ಬರಲ್ಲ.
ಮೂರು ಮೂರು ಅದಕ್ಕೆ ಮೂರು ಮೂರು ಅದಕ್ಕೆ ಕೊಟ್ಟು ಹೋದಿ.
ಆ ಪುಟ್ಟ್ಯಾಗ ಇಡು.
ಅದ್ರಾಗ ಬೇಡ ಇಡಿ. ಅದ್ರ ಪುಟ್ಟಾಗ ಅದಕ್ಕೆ ಪುಟ್ಟಾಗ ನಾವು ಯೂಸ್ ಮಾಡಲ್ಲ, ಸಾಕ ಎರಡು. ಸೊ ನೋಡ್ರಿ, ನೀವು ವ್ಯೂವರ್ಸ್ ವೈಟ್ ಪೇಪರ್ ಯೂಸ್ ಮಾಡ್ರಿ ಯಾಕಂದಿದ್ರಿ. ಸೊ ಅದಕ್ಕೆ ಇವತ್ತು ವೈಟ್ ಪೇಪರ್ ಹಾಕೀನಿ. ಎಣ್ಣೆ ಕಾಯಕ್ಕೆ ಇಟ್ಟೀನಿ ಈಗ. ಸೊ ಎಸ್ ನೋಡ್ರಿ, ಈಗ ಬಜ್ಜಿ ಹಿಟ್ಟು ಕಲಸ್ಕೊಂಡೆ. ಮಳೆ ಸೌಂಡ್ ಕೇಳಕ್ಕಂತಿರ್ಬೋದು ನಿಮಗೆ, ತಡ್ರಿ ತೋರಿಸ್ತೇನೆ. ಸೊಳ್ಳೆ ಬರ್ತಾವಂತ ಕಿಟಕಿ ಹಾಕಿಬಿಟ್ಟೇನೆ ನೋಡ್ರಿ. ಮಳೆ ಹಿಂಗೆ ಇವತ್ತು ಇವತ್ತು ಅಂಕರ್ ಏಕ ಸುರ್ದಿದ್ದ ಸುರ್ದಿದ್ದ.
ಯಾರು ನೋಡು.
ಹಲೋ, ಹಾಂ ಹೇಳಿ, ಯಾರು? ಬರ್ರಿ ಬಜ್ಜಿ ಹಾಕೋನು. ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಬಜ್ಜಿ ಮಾಡಕ್ಕಂತೀನಿ. ಎಸ್, ಎಣ್ಣೆ ಕಾದೈತಿ. ಸೊ ಇಂಥ ಮಳೆಗೆ ಬಜ್ಜಿ, ಬೋಂಡ, ಹಿಂಗೆ ಚುಮ್ಮರಿ, ಸ್ನ್ಯಾಕ್ಸ್ ಏನಾದರೂ ತಿನ್ಬೇಕನ್ಸತ್ತೆ ನೋಡ್ರಿ ಥಂಡಿಗೆ. ಎಸ್ ನೋಡ್ರಿ, ಗರಂ ಗರಂ ಬಜ್ಜಿ ರೆಡಿ ಆದು. ಸ್ವಲ್ಪ ಹಾಕಿನ ಸೋಡಾ ಪುಡಿ ಹಂಗಂಥೇಳಿ ನೋಡೋಣ, ಟೇಸ್ಟ್ ಮಾಡಿ. ತಮ್ಮನ ಈಗ ಅರುಣ್ ಕರ್ಕೊಂಬರಕ್ಕಂತ ಹೋದ ಟ್ಯೂಷನ್ಗೆ. ಸೊ ಹಸ್ಬೆಂಡ್ ಇನ್ನೇನು ಬರ್ತಾರ, ಅವರು ಆನ್ the way ಅದಾರ.
ಯವ್ವ, ಏನು ಸ್ಪೆಷಲ್ ಮಾಡಕತ್ತಿಯಲ್ಲ ನೀನ?
ಏನು ಸ್ಪೆಷಲ್ ಮಾಡಕತ್ತೀನಿ ನೋಡು.
ಹಾಂ, ಬಜ್ಜಿ ಮಾಡಕತ್ತೀನ?
ಹ್ಞೂ,
ಹ್ಞೂ, ಮಾಡಿ ಮಾಡಿ.
ನಿನಗಾಗಿ ನಿನಗಾಗಿ ಮಾಡಕ.
ನನಗಾಗಿ ನಾ ಇವತ್ತು ತಿನ್ನೋದಿಲ್ಲ ಅವನ್ನೆಲ್ಲ ಇಷ್ಟಪಡೋದು.
ಯಾಕ ಅನ್ಕೊಂಡೆ ನೀವು ತಿಂತಾನೋ ಇಲ್ಲ ಅಂತಂದು.
ಹ್ಞೂ ಹ್ಞೂ ಯಾಕಂದ್ರೆ ಹ್ಞೂ
ಗಂಟೆಲ್ಲ ಗುಳಿದ್ದಾವ. ಒಂದ್ ಎರಡು ಟೇಸ್ಟ್ ಮಾಡ, ಏನಾಗಲ್ಲ. ಹ್ಞೂ
ನಾಳೆ ಸ್ಕೂಲ್ ರಜಾ ಅಂತ ಕೊಟ್ಟಾರ ಖಾನಾಪುರ.
ಅನ್ಕೊಂಡೆ ನಾನು ಇಷ್ಟು ಮಳೆ ಸುರಿಯೋದು ನೋಡಿ ಎಲ್ಲ ಸ್ಕೂಲ್ ರಜಾ ಕೊಡ್ತಾರ ಏನ್ ಮಾಡ್ತಾರ ಅಂತ.
ಈಗ ಕೊಡಬಾರ್ದು ಇವ್ರು.
ಹ್ಞೂ ಮತ್ತೆ ಹಂಗಾದ್ರೆ ನಿನಗೆ ನನಗೆ ಬಜ್ಜಿ ನಾ ಒಟ್ಟ ತಿನ್ನೋದನ್ನ ಈಗ.
ಹ್ಞೂ ಇವನ ನಾ ತಿಂತೀನಿ. ಇವನು ಬೆಂಡೆಕಾಯಿ ಬಜ್ಜಿ ಮಾಡಿಕೊಡು.
ಹ್ಞೂ
ಏನ ತಗೋ.
ಬೆಂಡೆಕಾಯಿ ಬಜ್ಜಿ ಹೆಂಗ
ಹ್ಞೂ ಇವನ್ನ ಹಿಟ್ಟಿನಾಗ ಎದ್ದಿ ಹಾಕಿ ಮೆಣಸಿನ್ಕಾಯಿ ಹೆಂಗೆ ಹಾಕ್ತಾರ ಹಂಗೆ ತಗೋ.
ಚಲೋ ಆಕತ್ಯಾ?
ಹೆಂಗಾಗತ್ತ ನೋಡೋಣಲ್ಲ.
ಬೆಂಡೆಕಾಯಿ ಬಜ್ಜಿ ಮಾಡ್ತಾರನ?
ಮಾಡ್ತಾರ, ಬದ್ ಬದ್ನಿಕಾಯಿ ಬಜ್ಜಿ ಮಾಡ್ತಾರಲ್ಲ ಹಂಗೆ ಮಾಡಿ.
ಬೆಂಡೆಕಾಯಿ ಫ್ರೈ ಮಾಡ್ತಾರನ? ಬದ್ನೆಕಾಯಿ ಮಾಡ್ತಾರ?
ಇವನು ಮಾಡಿ it cut ಮಾಡಿದ ಇದು ತುಂಬು.
ಕಟ್ ಮಾಡ್ಕೊಡು. ಇಷ್ಟ್ಕೊಂಡ ಬೇಡ, ನೀನು ಒಬ್ಬನಲ್ಲ.
ಮೊದಲ ನಾ ಇದ್ರ ಮಾಡ್ತೀನಿ, ಚಲೋ ಅನ್ಸಿದ್ರ ಮಾಡೋಣಂತ.
ಹ್ಞೂ ಹ್ಞೂ
ಹಾಂ ಬೇಡ, ಇಷ್ಟು ಮಾಡೋದು ಬೇಡ,
ಆಯ್ತಾ?
ನಾಲ್ಕೈದು ಸಾಕು.
ಹ್ಞೂ, ನಾಲ್ಕು ಹೆಚ್ಚು ನೋಡಿ. ಹ್ಞೂ, ತಗೋ, ಇಷ್ಟ ಮಾಡು.
ಹ್ಞೂ ಇಲ್ಲ
ನಾ ನಾನು ಇದು ಈಗ ಕಟ್ ತಿಂತೀನಿ.
ಬಿಸಿ ಬಿಸಿಯ ಬಜ್ಜಿ. ಮತ್ತೆ ತಿನ್ನಂಗಿಲ್ಲ ಅಂದಿ ಬಜ್ಜಿ.
ಇದ್ರ ಎಡ
ಹಂಗ ನಿನ್ ಬರೀ ಡೈಲಾಗ್ ಹೊಡಿದ್ನ,
ಹಾಂ
ಹಂಗ ತಿನ್ನಂಗಿಲ್ಲ ಅಂತ ಡೈಲಾಗ್ ಹೊಡಿದ್ ನಿಮ್ದು.
ಹ್ಞೂ
ಸೊ ನೋಡ್ರಿ, ಬೆಂಡೆಕಾಯಿ ಬಜ್ಜಿ ಮಾಡ್ಕೊಂಡು ಹಸ್ಬೆಂಡ್ಗ ಫಸ್ಟ್ ಟೈಮ್ ಬೆಂಡೆಕಾಯಿ ಬಜ್ಜಿ ಮಾಡಕಂತೀನಿ. ಹಿಂಗ ಬಿಡೋದು ಇವನ ಸೀಳ್ಬೇಕಿಲ್ಲ,
ಸೀಳ ಅವ್ನು ಕಟ್ ಮಾಡಿ ನೋಡು, ಅಷ್ಟೇ ಅಷ್ಟರ ಹಾಕ.
ಸೀಳು ಹಾಕ್ಬೇಕಿತ್ತು. ನೋಡ್ರಿ ಬೆಂಡೆಕಾಯಿ ಹೆಂಗತ್ತ ಸೀಳ್ಕೊಂಡಿನಿ. ಈಗ ಗುಂಡು ಬಜ್ಜಿ ಮಾಡಕ್ಕೆ ಹೋಗಿ ನೋಡ್ರಿ ಬೆಂಡೆಕಾಯಿ ಬಜ್ಜಿ ಆಗಕ್ಕಂತ ನಮ್ಮ ಮನ್ಯಾಗ ಈಗ ಅದು ಫಸ್ಟ್ ಟೈಮ್. ಮೆಣ್ಸಿನ್ಕಾಯಿ ಬಜ್ಜಿ ಹೆಂಗೆ ಬಿಡ್ತೆ ಹಂಗೆ ಬಿಡ್ಬೇಕಂತ, ಹೆಂಗೆ ಬರ್ತಾವೋ ಏನೋ. ಫಸ್ಟ್ ಟೈಮ್ ಬಿಡಾಕಂತೀವಿ, ಹಸ್ಬೆಂಡ್ ತಲೆಯಾಗ ಬಂದ್ಬಿಟ್ಟೈತಿ ಬೆಂಡೆಕಾಯಿ ಬಜ್ಜಿ ಅಂತೇಳಿ. ಬೆಂಡೆಕಾಯಿ ಬಜ್ಜಿ ರೆಡಿ ಅದು ನೋಡ್ರಿ ಫ್ರೆಂಡ್ಸ್. ನೋಡ್ಬೇಕು ಟೇಸ್ಟ್ ಹೆಂಗಾಗ್ಯಾವ ಅಂತ. ಇವು ಗುಂಡು ಬಜ್ಜಿ, ಇವು ಬೆಂಡೆಕಾಯಿ ಬಜ್ಜಿ ನೋಡ್ರಿ. ಸೊ ಇಷ್ಟು ಐತಿ. ಸೊ ನೋಡ್ರಿ ಈಗ ಖಾಲಿ ಒಗ್ಗರಣೆ ಹಾಕಕ್ಕಂತೀನಿ, ಬಜ್ಜಿ ಮಾಡೋದಂತರ ಆತ.
ಊಟ ಮಾಡಿಲ್ಲ ಮತ್ತೆ? ಹಾಂ, ಊಟ ಅಂಕಲ್ ತಂದು ಕೊಟ್ಟಣ ಊಟ?
ನಿನಗೆ ಯಾರು ಹೇಳಿದ್ರು?
ಹಾಂ, ಅವ್ರು ಫೋನ್ ಹಚ್ಚಿದ್ರ ನನಗೆ.
ಹೌದನ?
ಹಾಂ, ಮತ್ತೆ ಊಟ ತಂದು ಕೊಟ್ಟಿಲ್ಲ ಅವರು.
ಮನೆಗೆ ಬಂದಿನ್ ಮಾಡ್ಯಾನ
ಅವ್ನ ನೆನಪ ಹೆಂಗ ಹೋಗ್ಯಾನ ನೋಡು ಸ್ಕೂಲಿಗೆ.
ನಾವು ಹಂಗ ಹೋಗ್ಯಾನಂತ ಸ್ಕೂಲ್ನ್ಯಾಗ, ಅಲ್ಲಿ ಫ್ರೆಂಡ್ಸ್ ಶೇರ್ ಮಾಡಿದ್ರಂತ, ಅಲ್ಲಿ ತಿಂದ ಮನ
ಹ್ಞೂ, ಅವ್ ಹೋದ್ ಕೊಟ್ ಕೊಟ್ಟಿಲ್ಲ ಅವರು.
ಕೊಟ್ಟಿಲ್ಲ ಅವರು.
ಅರ್ಬಿನ ಅಲ್ಲಿ ಮಳೆ ಬಂದಿದ್ದಿಲ್ಲ ನೀವು ಹೋಗುವಾಗ?
ಬಂದಿತ್ತ.
ಮತ್ತೆ ನೆನಪ ಹೆಂಗ ಬಿಟ್ಟು ಹೋಗೋದ? ಹಾಂ,
ನೆನಪಾರ ಬಿಟ್ಟು ಈಗ ನೋಡಿ ಬ್ಯಾಗ್ ಲಂಚ್ ಬ್ಯಾಗ್ ಇವು. ನಾನು ಅದ ಬಂದಿನ ಬೈದೀನಿ.
ಬೆಂಡೆಕಾಯಿ ಮಾಡ, ಬೆಂಡೆಕಾಯಿ ಇದು.
ಬೆಂಡೆಕಾಯಿನ ಮಾಡೀನಿ ಈಗ. ಬೆಂಡೆಕಾಯಿ ಬಜ್ಜಿ ನೋಡಿವು, ತಿಂದು ನೋಡಿ ಹೆಂಗಾಗ್ಯಾವ. ಫಸ್ಟ್ ಟೈಮ್ ಮಾಡೀನಿ ಬೆಂಡೆಕಾಯಿ ಬಜ್ಜಿ ಮಾಡಲ್ಲ.
ನಾನು ಟೇಸ್ಟ್ ಮಾಡಿಲ್ಲ, ಮಾಡ್ಬೇಕೀಗ. ಇವು ಗುಂಡು ಬಜ್ಜಿ ಅರ್ವಿ ನೀವು, ಬೆಂಡೆಕಾಯಿ ಬಜ್ಜಿ ಅರ್ವಿ ನೀವು.
ಹಾ,
ಇವು ಬೆಂಡೆಕಾಯಿ ಬಜ್ಜಿ.
ಇದ್ರದ್ದು ಹಿಟ್ಟ ಖಾಲಿ ಆತು ಹಿಟ್ಟ.
ಹ್ಮ್ ಹ್ಮ್ ಖಾಲಿ ಆತ
ಹ್ಮ್
ನೋಡಿ ಹೆಂಗಾಗ್ಯಾವು
ಯಾವುವು?
ಇವ ನೋಡಿ.
ಬೆಂಡೆಕಾಯಿ ಬಜ್ಜಿ ನೀವು
ಹ್ಮ್
ಮೆಣಸಿನ್ಕಾಯಿ ಹಾಕಿ
ಹ್ಞೂ ಮೆಣಸಿನ್ಕಾಯಿ ಹಾಕಿನಿ. ಜ್ವಾಳ ಆಗಿವಲ್ಲ,
ಬ್ಯಾಡ.
ಕೊಡು.
ಜ್ವಾಳಿನ ಆಗಿರ್ತಾವ ನನಗೆ ನಂಗೆ ಗೊತ್ತೈತಿ.
ಇಲ್ಲ, ಕೊಡು. ಬಾ ಇಲ್ಲೇ ನೋಡು. ಇರೋದವು.
ಹ್ಞೂ ಹ್ಞೂ ಚಲೋ ಅದಾವ. ಮುದ್ದೆ ಮಾಡ್ಲನ ಏನು ಮಾಡ್ಲಿ?
ಮುದ್ದೆ ಮಾಡು. ಹ್ಞೂ
ಅಮ್ಮನೆ ಪಾಚೆ ಇಚೆ ಚೆ ಕು ಚಿಯ ಇಚೆ ಚೆ ಕು. ಇದ ಇದೈತ್ಲ,
ಹ್ಞೂ
ಇದು P D G P D F.
ಹ್ಞೂ ಆಯ್ತು.
ಇದನ್ನು ಸಪ್ರೇಟ್, ಇದನ್ನು ಸಪ್ರೇಟ್ ಇದನ್ನು
ಮುದ್ದೆ ಮಾಡು ಬೇಡ.
ಬೇಡ ಬೇಡ, ರೊಟ್ಟದ ಪಲ್ಯ ಕೇಳೋದಿಲ್ಲ ಮತ್ತೆ.
ಪಪ್ಪ ಓಯ್,
ಹ್ಞೂ ಹ್ಞೂ ಹ್ಞೂ
ಹ್ಞೂ ಪಲ್ಯ ಹಂಗ ಉಳ್ದೈತ್ ಬಿಡು ಮುದ್ದೆ ಮಾಡಿದ್ರು.
ಇದನ್ನು ಸಪ್ರೇಟ್, ಇದನ್ನು ಸಪ್ರೇಟ್.
ಸೊ ನೋಡ್ರಿ, ಮುದ್ದೆ ಮಾಡ್ಬೇಕಂತಂದೆ. ಮುದ್ದೆ ಹಸ್ಬೆಂಡ್ ಒಮ್ಮೆ ಮಾಡಂದ್ರ ಮತ್ತೊಮ್ಮೆ ಮಾಡ್ಬೇಡ ಅಂದ್ರು. ಮತ್ತು ಪಲ್ಯ ಕೆಡ್ದೈತಂತೆ. ಚಲೋ ಸಾರು ಮಾಡಿದೆ ನಮ್ಮ ಮುದ್ದೆ ಮುದ್ದೆ ಮಾಡೋ ಸಂಬಂಧ.
ಅವ್ರು ಏನು ಕಳಿಸಿದ್ವಿ ಕನ್ನಡ?
ಚಟ್ನಿ ಪುಡಿ ಅದನ್ನ ಹಾಕೊಂಡು ತಿನ್ಬೋದಿತ್ತು, ಹಾಲಿದ್ದು ಹಾಲು ಹಾಕೊಂಡು ತಿನ್ಬೋದಿತ್ತು. ಮತ್ತು ಪಲ್ಯ ಇತ್ತು, ಅದ ಪಲ್ಯ ಹಚ್ಕೊಂಡು ಅರ್ಧ ತಿನ್ಬೋದಿತ್ತು. ಸುಮ್ಮನೆ ಸಾರು ಮಾಡಿದೆ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ನಿಮ್ಮ ಮನ್ಯಾಗ ನೈಟ್ ಊಟಕ್ಕೆ ಏನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ದು ಸಿಂಪಲ್ ಇತ್ತು ನೋಡ್ರಿ.
ನೋಡ್ರಿ, ಇವತ್ತು ಜಲ್ದಿ ಮಾಡಕತ್ತಾಳ ಹೋಳಿ. ಇವತ್ತ ಒನ್ ಟ್ವೆಂಟಿ ಐತಿ ಇವತ್ತು.
ಹ್ಞೂ ಅವ್ರು ಜಲ್ದಿ ಮಾಡಕ್ಕಂತೀನಿ ರೀ, ಒಂದು ಅರ್ಧ ತಾಸು. ಯಾಕಂತಂದ್ರೆ
ಅರ್ಧ ತಾಸು ಅಂತ,
ಅರ್ಧ ತಾಸು, ಹ್ಞೂ ಎರಡು ತಾಸು ಅಂತ ನೋಡಿ.
ಎರಡು ತಾಸು ಮುಂಚೆ.
ನಾನು ಹನ್ನೆರಡು ಗಂಟೆ ಊಟ ಮಾಡ್ತೀನಿ ನಿನ್ನ ಪ್ರಕಾರ.
ಹ್ಞೂ.
ಬಜ್ಜಿ ನೋಡ್ರಿ ಇಷ್ಟು ಕರ್ಗಂಗಿಲ್ಲ ಈಗ, ಹಸ್ಬೆಂಡ್ ತಿನ್ನಂಗಿಲ್ಲ ಅನ್ನಕತ್ತಾರ. ಮಧ್ಯಾಹ್ನ ಕಸಿ ಹೊಡೆಯಂಗಿಲ್ಲ ಈಗ ಕಸಿದ್ರ ಬ್ಯಾಸೇ ಹೊಡಿತಾವ ಹಾಲು ಕಸಿದ್ರ.
ಕಾಸು. ಹ್ಞೂ ಹ್ಞೂ
ನೋಡು
ಅರ್ವಿ ಇಲ್ಲಿ ಒಳಗೆ
ನಿಂದು ಊಟ ಊಟ ಯಾವಾಗ ಮಾಡ್ತಿ?
ಹೋಗು
ನಾವು ಮುಕ್ಕೊಂಡು ಮಾಡ್ತೀನ?
ಹೋಗು, ಪಡ ಪಡ ಹೋಗು.
ಯಾರೇನ ನೋಡ್ರಿ, ಬಜ್ಜಿ ಮಾಡಿದ್ರೆ ಮರವಿನ ಬಜ್ಜಿ ತಿನ್ನವಲ್ಲ.
ಇಟ್ಟು ಬರ ಹೋಗು.
ಹ್ಮ್ ಕಾ ಖಾರ ಹಾಕಿನಂತೇನ?
ಹ್ಞೂ, ಆ ಬಜ್ಜಿ ಇಷ್ಟ ಇಲ್ಲ ಅವಾಗ.
ಊಟ ಮಾಡ್ತೀನಲ್ಲ,
ಹ್ಮ್.
ಹಾಕೊಂಬ ಪಪ್ಪನ ಕೈಲಿ. ಮಣಗು ಮತ್ತೆ ಊಟ ಹಾಕ್ಕೊಡಂತೀರಿ ನೀನು. ಅವ ಹಾಕ್ಬಿಡಂಗಿಲ್ಲ ಮತ್ತ. ಎಲ್ಲಾರು ಉಣ್ಣು ಅಂತ ಉಣ್ಣಂಗಿಲ್ಲ ನೀನು.